ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ವಿಜ್ಞಾನದಲ್ಲಿ Padarthagalannu Gumpugalaagi Vargeekarisuvudu ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಪ್ರಶ್ನೆ 1 ನೋಡಿ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ. ಉತ್ತರ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳು ಕುರ್ಚಿ, ಮೇಜು, ಬಾಗಿಲು, ಕಪಾಟು, ಎತ್ತಿನ ಗಾಡಿ ಮುಂತಾದವು. ನಿಮಗೆ ಮತ್ತೇನಾದರೂ ಐಡಿಯಾಸ್ ಬಂದರೆ ಅದನ್ನು ಸಹ ನೀವು ಬರಿಬೋದು ಮಕ್ಕಳ. ಪ್ರಶ್ನೆ 2, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಆಟಿಕೆ, ಸ್ಟೀಲ್ ಚಮಚ, ಹತ್ತಿಯ ಅಂಗಿ. ಇಷ್ಟರಲ್ಲಿ ಹೊಳೆಯುವಂತಹ ವಸ್ತುಗಳನ್ನ ಐಡೆಂಟಿಫೈ ಮಾಡಬೇಕು ಮಕ್ಕಳ. ಉತ್ತರ ನೋಡಿ, ಹೊಳೆಯುವ ವಸ್ತುಗಳು ಅಂತಂದರೆ ಗಾಜಿನ ಪಾತ್ರೆ ಹಾಗೂ ಸ್ಟೀಲ್ ಚಮಚ. ಪ್ರಶ್ನೆ 3 ನೋಡಿ, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ವಸ್ತುಗಳು ನೋಡಿ, ಅವ್ರು ಕೊಟ್ಟಿರುವಂಥದ್ದು ಪುಸ್ತಕ, ಪಾತ್ರೆ ಅಥವಾ ಲೋಟ, ಕುರ್ಚಿ, ಆಟಿಕೆ ಹಾಗೂ ಶೂಗಳನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪದಾರ್ಥಗಳಲ್ಲಿ ಗಾಜು, ಮರ, ಕಾಗದ, ಚರ್ಮ, ಪ್ಲಾಸ್ಟಿಕ್ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇದರ ಉತ್ತರವನ್ನು ಹೇಗೆ ಬರೆಯೋದು ನೋಡಿ. ನೋಡು, ವಸ್ತುಗಳ ಪಟ್ಟಿ ಇಲ್ಲಿದೆ, ಪದಾರ್ಥಗಳ ಪಟ್ಟಿಯನ್ನು ಸಪ್ರೇಟ್ ಮಾಡಬೇಕಾಯ್ತಾ. ಇಲ್ಲಿ ಒಂದು ವಸ್ತು ಪುಸ್ತಕ ಯಾವುದರಿಂದ ಮಾಡ್ತೀವಿ ಮಕ್ಕಳ? ಕಾಗದ. ಪುಸ್ತಕ ಅಂದರೆ ಕಾಗದ ಪದಾರ್ಥದಲ್ಲಿ. ಪಾತ್ರೆ ಅಥವಾ ಲೋಟ ಯಾವುದರಿಂದ ಮಾಡ್ತೀವಿ? ಗಾಜಿಂದನೂ ಸಹ ತಯಾರಿಸ್ತಾರೆ, ಪ್ಲಾಸ್ಟಿಕ್ಕಿಂದ ಸಹ ತಯಾರು ಮಾಡ್ತಾರೆ ಅಲ್ವಾ. ಕುರ್ಚಿ, ಕುರ್ಚಿ ಮರ ಅಥವಾ ಪ್ಲಾಸ್ಟಿಕ್ ಎರಡರಿಂದಲೂ ತಯಾರು ಮಾಡ್ತಾರೆ. ಆಟಿಕೆ, ಆಟಿಕೆಗಳನ್ನ ಮರ, ಪ್ಲಾಸ್ಟಿಕ್, ಕಾಗದದಿಂದ ತಯಾರು ಮಾಡ್ತಾರೆ. ಶೂಗಳನ್ನ ಚರ್ಮದಿಂದ ತಯಾರು ಮಾಡ್ತಾರೆ ಅಲ್ವಾ. ಪ್ರಶ್ನೆ 4 ನೋಡಿ, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಮೊದಲನೇದಾಗಿ, ಕಲ್ಲು ಪಾರದರ್ಶಕ ಆದರೆ ಗಾಜು ಅಪಾರದರ್ಶಕ. ನಿಜನ ಮಕ್ಕಳ ಈ ಹೇಳಿಕೆ? ತಪ್ಪು. ಇದಕ್ಕೆ ಸರಿಯಾದ ಉತ್ತರ ತಪ್ಪು ಅಂತ ಬರೀಬೇಕು. ಎರಡನೇದಾಗಿ, ನೋಟ್ ಪುಸ್ತಕಕ್ಕೆ ಹೊಳಪಿದೆ ಆದರೆ ಅಳಿಸುವ ರಬ್ಬರ್ಗೆ ಹೊಳಪಿಲ್ಲ. ಈ ಹೇಳಿಕೆ ಏನು ಮಕ್ಕಳ? ಇದಕ್ಕೆ ಸರಿಯಾದ ಉತ್ತರ ತಪ್ಪಾದಂತಹ ಹೇಳಿಕೆ, ತಪ್ಪು ಅಂತ ಬರ್ಕೊಳ್ಳಿ ಮಕ್ಕಳ. ಮೂರನೇದಾಗಿ, ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ.
ಉತ್ತರ ಏನು ಮಕ್ಕಳ? ತಪ್ಪು. ಈ ಹೇಳಿಕೆ ತಪ್ಪಾಗಿರುವಂಥದ್ದು. ನಾಲ್ಕನೇದಾಗಿ, ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರ್ಕೊಳ್ಳಿ. ಐದನೇದಾಗಿ, ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ. ಸರಿನಾ ತಪ್ಪ ಮಕ್ಕಳ ಈ ಹೇಳಿಕೆ? ತಪ್ಪಾದಂತಹ ಹೇಳಿಕೆ ಇದು ಅಲ್ವಾ? ಸಕ್ಕರೆ ನೀರಿನಲ್ಲಿ ಕರಗುತ್ತೆ. ಆರನೇದಾಗಿ, ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ. ಹೌದಾ? ಇದಕ್ಕೆ ಸರಿಯಾದಂತಹ ಉತ್ತರ ತಪ್ಪು. ಇದು ತಪ್ಪಾದ ಹೇಳಿಕೆ ಮಕ್ಕಳ. ಏಳನೇದಾಗಿ, ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ. ಉತ್ತರ ಏನು ಮಕ್ಕಳ? ಸರಿ, ಈ ಹೇಳಿಕೆ ಸರಿಯಾಗಿದೆ. ಎಂಟನೇದಾಗಿ, ವೆನಿಗರ್ ನೀರಿನಲ್ಲಿ ಕರಗುತ್ತದೆ. ಈ ಹೇಳಿಕೆ ಸರಿಯಾದಂತಹ ಹೇಳಿಕೆ, ಸರಿ ಅಂತ ಬರ್ಕೊಳ್ಳಿ ಮಕ್ಕಳ. ಪ್ರಶ್ನೆ 5 ನೋಡಿ. ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀರು, ಬಾಸ್ಕೆಟ್ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಎ ಏನು ಮಾಡಬೇಕು ನೋಡಿ. ಎನಲ್ಲಿ ಗೋಲಾಕಾರ ಮತ್ತು ಉಳಿದ ಆಕಾರಗಳು, ಬಿನಲ್ಲಿ ತಿನ್ನಬಹುದಾದ ಮತ್ತು ತಿನ್ನಲಾರದವು. ಎನಲ್ಲಿ ನೋಡಿ ಮಕ್ಕಳ ಉತ್ತರವನ್ನು ನೋಡಿ. ಎ ಗೋಲಾಕಾರದ ವಸ್ತುಗಳನ್ನು ಮೊದಲಿಗೆ ಪಟ್ಟಿ ಮಾಡ್ತಾ ಹೋಗೋಣ. ನೋಡಿ, ಬಾಸ್ಕೆಟ್ಬಾಲ್, ಕಿತ್ತಳೆ, ಗ್ಲೋಬ್, ಸೇಬು, ಮಣ್ಣಿನ ಮಡಿಕೆ ಇವೆಲ್ಲನೂ ಗೋಲಾಕಾರವಾಗಿರುವಂತಹ ವಸ್ತುಗಳು. ಇದರಲ್ಲಿ ಉಳಿದಂತಹ ಆಕಾರಗಳನ್ನ ನೋಡಿ. ನೀರು ಹಾಗೂ ಸಕ್ಕರೆ ಇದು ಗೋಲಾಕಾರದಲ್ಲಿ ಇಲ್ಲದೇ ಇರುವಂತಹ ವಸ್ತುಗಳು. ನೆಕ್ಸ್ಟು ಬಿನಲ್ಲಿ ನೋಡಿ ಮಕ್ಕಳ, ತಿನ್ನಬಹುದಾದ ಪದಾರ್ಥಗಳು ಯಾವ್ದ್ಯಾವುದು? ನೀರು, ಕಿತ್ತಳೆ, ಸಕ್ಕರೆ, ಸೇಬು. ನೀರು ತಿನ್ಬೋದಾ ಅಂತ ಕೇಳಿಬಿಡಿ, ಇದನ್ನು ನಾವು ಸೇವನೆ ಮಾಡ್ತೀವಲ್ವಾ, ಆ ರೀತಿಯಾಗಿ ನೋಡಬೇಕು ಇದನ್ನು. ನೀರು, ಕಿತ್ತಳೆ, ಸಕ್ಕರೆ ಹಾಗೂ ಸೇಬು. ತಿನ್ನಲಾರದ ಪದಾರ್ಥಗಳು ಅಂದರೆ ಬಾಸ್ಕೆಟ್ಬಾಲ್, ಗ್ಲೋಬ್, ಮಣ್ಣಿನ ಮಡಿಕೆ ಅಲ್ವಾ? ನೆಕ್ಸ್ಟು ಪ್ರಶ್ನೆ 6 ನೋಡಿ ಮಕ್ಕಳ. ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವವೇ ಎಂದು ಪರೀಕ್ಷಿಸಿ ನೋಡಿ. ಉತ್ತರವನ್ನು ನೋಡಿ. ನೀರಿನಲ್ಲಿ ತೇಲುವಂತಹ ವಸ್ತುಗಳು ಯಾವ್ದ್ಯಾವುದು? ಕಟ್ಟಿಗೆ, ಪ್ಲಾಸ್ಟಿಕ್ ಬಾಲ್, ಕಾಗದದ ಚೂರು, ಥರ್ಮಾಕೋಲ್ ಪೀಸ್ ಮತ್ತು ಕಾರ್ಕ್ಗಳು. ಇವೆಲ್ಲ ಏನು ಮಾಡ್ತವೆ ಮಕ್ಕಳ? ನೀರಿನ ಮೇಲೆ ತೇಲ್ತವೆ. ಪ್ರಶ್ನೆ 7 ನೋಡಿ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ.
ಏನಲ್ಲಿ ನೋಡಿ, ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು. ಇದರಲ್ಲಿ ಗುಂಪಿಗೆ ಸೇರದ ಪದ ಅಂದರೆ ಮಗು. ಉತ್ತರವನ್ನು ಇಲ್ಲಿ ಬರೆದಿದ್ದೀನಿ ಮಕ್ಕಳ, ಮಗು. ಬಿ ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂ ಹಾಗೂ ಕಮಲ. ಇದರಲ್ಲಿ ಗುಂಪಿಗೆ ಸೇರದ ಪದ ದೋಣಿ ಆಗುತ್ತೆ ಮಕ್ಕಳ. ಅದನ್ನು ಸಹ ಸಪ್ರೇಟಾಗಿ ಬರೆದಿದ್ದೀನಿ ಇಲ್ಲಿ. ಸಿ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು. ಇದರಲ್ಲಿ ಗುಂಪಿಗೆ ಸೇರದ ಪದ ಮರಳು. ಓಕೆನಾ? ಡಿ ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್. ಇದಕ್ಕೆ ಗುಂಪಿಗೆ ಸೇರದ ಪದ ಅಂದರೆ ಮರಳು. ಮರಳು ಅಂತ ಬರೆದಿದ್ದೀನಿ ಮಕ್ಕಳ. ಮಕ್ಕಳ, ಇಲ್ಲಿಗೆ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.